ಹಳೆ ದ್ವೇಷಕ್ಕೆ ಸುಪಾರಿ ನೀಡಿ ಯುವಕನ ಕೊಲೆ. ಸುಪಾರಿ ಕೊಲೆ ಹಿನ್ನೆಲೆ ಆರೋಪಿಗಳ ಮನೆ ಮೇಲೆ ಮೃತನ ಸಂಬಂಧಿಕರ ದಾಳಿ. ಇಪ್ಪತ್ತ ಐದಕ್ಕೂ ಅಧಿಕ ಜನ ಗುಂಪು ಕಟ್ಟಿಕೊಂಡು ಬಂದು ದಾಳಿ ಮಾಡಿದ್ದಾರೆ. ಹೊಸಕೋಟೆ ತಾಲೂಕಿನ ಗೇರಹಳ್ಳಿ ಮತ್ತು ಕೋಲಾರ ತಾಲೂಕಿನ ಮಾರಸಂದ್ರ ಗ್ರಾಮದಲ್ಲಿ ಘಟನೆ. ಜೂನ್ ಹದಿನಾರರಂದು ಸುಪಾರಿ ನೀಡಿ ನವೀನ್ ನಾಯಕ್ ಎಂಬ ಯುವಕನ ಕೊಲೆ ಮಾಡಿಸಿದ್ದ ಆರೋಪಿಗಳು ಹೆದ್ದಾರಿಯಲ್ಲಿ ತರಕಾರಿ ಖರೀದಿ ಮಾಡಿಕೊಂಡು ಕಾರಿನಲ್ಲಿ ಬರ್ತಾ ಇದ್ದ ನವೀನನ್ನ ಕೊಲೆ ಮಾಡಿಸಿದ್ರು ಆರೋಪಿಗಳು. ಗ್ರಾಮದ ಸೊಣ್ಣಪ್ಪ ಮತ್ತು ಮಹೀಂದ್ರ ಎಂಬುವರು ಮಾಡಿಸಿದಂತಹ ಸುಪಾರಿ ಕೊಲೆ. ಸುಪಾರಿ ಕೊಲೆ ಹಿನ್ನೆಲೆ ಆರೋಪಿಗಳ ಮನೆಗಳ ಮೇಲೆ ದಾಳಿ ನಡೆಸಿ ಧ್ವಂಸ. ಮನೆಯಲ್ಲಿನ ಪೀಠೋಪಕರಣಗಳು, ಟಿವಿ, ಫ್ರಿಡ್ಜ್ ಸೇರಿ ಎಲ್ಲ ವಸ್ತುಗಳು ಧ್ವಂಸವಾಗಿರುವಂಥದ್ದು. ಮನೆ ಮುಂದೆ ನಿಲ್ಲಿಸಿದ್ದ ಕಾರು, ಬೈಕ್ ಕೂಡ ಜಖಂ. ಮನೆ ಮುಂದಿನ ಶೀಟ್ಗಳನ್ನ ಪುಡಿ ಪುಡಿ ಮಾಡಿ ಮೃತನ ಸಂಬಂಧಿಕರ ಆಕ್ರೋಶ. ನಂದಗುಡಿ ಮತ್ತು ವೇಮಗಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಗೇರಹಳ್ಳಿ ಗ್ರಾಮ.
తీసుకో.
ಎಲ್ಲ ಡಿಬ್ಬೆ ಕಿತ್ತವ್ರೆ ಇಟ್ಟು ಎಲ್ಲ.
ಹ್ಞೂ ಹಂಗ ದೇವ್ರ ಮನೆ ಫೋಟೋನ ಬಿಟ್ಟವ್ರೆ, ಏನೋ ದೇವ್ರೇನೋ ಇದು ಮಾಡ್ಬಿಡ್ತಾನೆ ಅಂತೇನೋ. ಏನು ಇವರೆಲ್ಲ ಏನು ಇದು ಮಾಡೋರು?
ಒಡವೆಲ್ಲ ನೋಡಿ ಇಟ್ಕೋಬೇಕೆಲ್ಲ.
ಎಲ್ಲದಕ್ಕ ಎಲ್ಲ ಹಿಂಗೆ ಮಾಡೋರ ಬೀರುನೇ ಆ ಪಾಟಿಕರಂದ್ರೆ ಇಕ್ಕವ್ರ ಅವರು.
ಇದು ಕೂಡ ಪೆಟ್ಟಿ, ಇದು ಕೂಡ.
ಹಾಂ, ಇರ್ಲಿ ನಡಿ, ನಾನೇನು ಮಾಡಿಲ್ಲ ನಡಿಯಮ್ಮ, ನಡಿ.
ಎಲ್ಲ.
ಅಯ್ಯೋ ಸ್ವಾಮಿ, ಇಷ್ಟು ಕಿತ್ತಾಕರ ಒಂದು ಇಕ್ಕಿರ್ತಾರ ನೋಡು.
అంత విడితీసుకో.
ಇದ್ರಾಗ ನಿಂತಾನೆ ಇಟ್ಕೊಂಡು ಮುಡ್ಕೊಂತೇನೆ ನೋಡಮ್ಮ ಒಡವೆನ.
ಎಲ್ಲ ಎತ್ಕೊಂಡು ಹೋಗಿ ಸತ್ತಿರ್ತಾರಕ್ಕ ಅವರೇ. ನೋಡ್ಬೇಕು ಇವಾಗ ಹುಡುಗಿ ಬಂದು ನೋಡಬೇಕು. ಏನು ಈ ಪಾಟ್ ಬಿದ್ದ ಅಂದ್ರೆ ಏನು ಮಾಡೋಕ್ಕಾಗ್ತದೆ? ಏನಾಯ್ತು, ಏನು ಬಿಟ್ಟವರು
ನಮ್ಮ ಅಪ್ಪನ ಇಲ್ಲ.
ಗೊತ್ತಿಲ್ಲ ಅಕ್ಕ. ಬಾತ್ರೂಮ್ ಕೂಡ ಹೊಡ್ದಾಕ ನಾವು ಏನು ಮನುಷ್ಯರ ಇಲ್ಲಾಂದ್ರೆ ಏನಕ್ಕ ಅವರು?
ಮನೆಗಳಕ್ಕ ಎಲ್ಲ ಎಳಿ ಬಿದ್ದುಬಿಟ್ರು. ಸೋಲಾರ್ಗಳು ಜನಗಳು ಬಂದಿದ್ದವರೆಲ್ಲ ಸರ್ಕೊಂಡು ಈ ಮನ್ಯಾಗ ಮನೆಗೆಲ್ಲ ನುಣ್ಣಗೆ ಮಾಡಿ ನನ್ನ ಹೊಡೆದಾಕಿದ್ರು.
ನನ್ನ ಹೊಡೆದು ಎಲ್ಲ ಗ್ಲಾಸ್
ನನ್ನ ಹೊಡೆದ್ರು, ಸೊಸೆನೂ ಹೊಡೆದ್ರು. ನನ್ಕ ಮತಿ ತಪ್ಪೈತಿ, ನೀವು ಬರೋದಂತ ನನ್ಕ ಜ್ಞಾನ ಇಲ್ಲ. ಹಾಕಿದ್ರು ಮ್ಯಾಕೆಗಳು ನೋಡಿದ್ರು, ಅದು ಯಾರೋ ಮ್ಯಾಕೆ ಜೀವನ ಯಾಕೆ ಹೋಗ್ತೀರಂದ್ರು, ಸುಮ್ಮ ಬಿಟ್ಟು ಹಿಡ್ಕೊಂಡು ತರ್ಮಾಕೋದ್ರು. ಏನೇನೋ ಬಲ್ ಕೆಲಸ ಮಾಡಿದ್ರು ಸರ್.
ಮನೆಯಲ್ಲೆಲ್ಲ ಎತ್ಕೊಂಡು ಹೊರ್ಟೋಗಿದ್ದಾರೆ.
ಓ ಎಲ್ಲ ಎತ್ಕೊಂಡು
ಎಲ್ಲ ದೋಸೆ ಹಾಕಿವ್ರಿ, ಏನಿಲ್ಲ.
ಎಲ್ಲ ಆ ಮನೆಗೆ
ಆ ಮನೆಗೆ ಹೋಗಿ ನೋಡ್ರಿ.
ಇರಮ್ಮ ಇರಮ್ಮ.
ಯಾರೂ ಹೋಗಲ್ಲ ಮನೆಯಕ್ಕ. ನಾವು ನಮ್ಮ ಇಲ್ಲೇ ಕೂತ್ಕೊಳ್ತೀವಿ. ಎಲ್ಲ ಅವರೇ ಬೀಗ ಕಿತ್ತು ಏನು ಬಾಯ್ಸ್ಕೊಂಡು ಹೋದ್ರೆ ಎಲ್ಲ ಬಾಯ್ಸ್ಕೊಂಡು ಹೊರ್ಟೋಗಿ.
ಅದೇನು ಮಾಡಿದವರು ಏನು ಮಾಡೋರು ಏನಿಲ್ಲ ನಮಗೆ ಗೊತ್ತಿಲ್ಲ.
ನಮ್ಮ ಬಂದ್ಬಿಡು.
ನಾವು ಅದಕ್ಕೆ ಏನು ಇನ್ವಾಲ್ವ್ ಆಗಿಲ್ಲ, ನಮ್ಗೆ ಅದಕ್ಕೆ ಸಂಬಂಧನೇ ಇಲ್ಲ. ಏಕಾಏಕಿ ಬಂದು ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಏಕಾಏಕಿ ಬಂದು ಮನೆ ಮೇಲೆ ಬಿದ್ದು ಇದೆಲ್ಲ ಒಡೆದು ಇರೋದೆಲ್ಲ ದೋಚ್ಕೊಂಡು ಚಿನ್ನ ದುಡ್ಡು ಲಾಕರ್ಗಳೆಲ್ಲ ಕಿತ್ತಾಕಿ ಎಲ್ಲ ಬಾಯಿಸ್ಕೊಂಡು ನಮ್ಮ ತಾಯಿನ ಹೊಡೆದು ನಮ್ಮ ಮಿಸ್ಸಸ್ನ ಹೊಡೆದು ಸೀಮೋಸುಗಳನ್ನೆಲ್ಲ ಹೊಡೆದವ್ರೆ. ಸೀಮೋಸುಗಳನ್ನೆಲ್ಲ ಬಿಟ್ಟು ಮನೆಯವ್ರ ಮ್ಯಾಕೆ ಎಲ್ಲ ಬಿಟ್ಟು ಹಾಸ್ಕೊ ಹೊಡೆದು ನೀನು ನಮ್ಮ ನಿಮ್ಮ ನಿನ್ನ ಮಡಗಲ್ಲ, ನಿನ್ನ ಅಷ್ಟೊತ್ತಿಗೆ ನಿನ್ನ ಮಕ್ಕಳು ಕೂಡ ಮಡಗಲ್ಲ ಅಂತೇಳ್ಬಿಟ್ಟು ಇದು ಮಾಡಿ ದೌರ್ಜನ್ಯ ಮಾಡಿ ಗಲಾಟೆ ಮಾಡಿ ಕಲ್ಲುಗಳು ಎತ್ಕೊಂಡು ಕುಕ್ಕಿ ಕಾರುಗಳನ್ನ ಎಲ್ಲ ಕಿಟಕಿಗಳು ಬಾಗಿಲು ಎಲ್ಲ ಹೊಡೆದು ಎಲ್ಲ ಇದು ಮಾಡಿಬಿಟ್ಟು ಕಿತ್ಕೊಂಡು ಫೋನ್ಗಳೆಲ್ಲ ಇದು ಮಾಡಿ ಧೂಳು ಮಾಡಿ ಸಿಮ್ಮುಳ್ಗೂ ಇಲ್ಲ ಏನಿಲ್ಲ, ಫೋನ್ಗಳ ಕಿತ್ಕೊಂಡು ಇದ್ದ ಇದು ಮಾಡಿ ನಮಗೆ ನ್ಯಾಯ ಬೇಕು. ಏನು ಮಾಡಿ ಅವನು ಅವ್ನು ಮಾಡಿದ್ರೆ ಅವ್ನು ಅನುಭವಿಸ್ಕೊಂಡು ಅವನ್ನ ತಗೊಂಡು ಅವ್ರ ಜೈಲಿಗೆ ಹಾಕೊಂಡು ಅವರು ಅವ್ನು ಇಲ್ಲೇನ ಇದು ಮಾಡ್ಕೊಂಡು ನಮ್ಮ ಮೇಲೆಲ್ಲ ಏಕ್ಸ್ಕೊಂಡ್ರೆ ನಾವೇನು ಮಾಡಿ ಇಷ್ಟು ಕಾಣಿಸಿ ಇಷ್ಟೇ ಇಷ್ಟು ಸೊ ಕಾಣಿಸಿದ್ರೆ ನಾವು ಸರೆಂಡರ್ ಆಗಿಬಿಟ್ಟು ನಾವು ಕೇಳ್ತೀವಿ.
ಹಾಂ.
ಅಷ್ಟು ಸಿಕ್ಕಿಲ್ದೆ ಏನು ಸಿಕ್ಕಿದಿದ್ರೆ ಇದ್ದರೆ ನಮ್ಮನ್ನ ಮಡಗಿರೋರ ನಮ್ಮನ್ನ ತಗೊಂಡು ಹಾಕೋರು. ನಮ್ಮದು ಏನೂ ಅದ್ರಾಗ ನಮ್ಮ ಕಾ ಎದುರಿಸಿವನ್ನ ಇಷ್ಟು ಕೂಡ ನಮ್ಗೆ ಗೊತ್ತಿಲ್ಲ. ಆದರೆ ವ್ಯವಹಾರ ಸೀಮೋಸುಗಳು ಮೇಯ್ಸ್ಕೊಂಡು ನಾನು ಜೀವನ ಮಾಡ್ಕೊಂಡು ನಾನು ಇರೋದು ನಾವು ಬೇರೆ ನಮ್ಗೆ ಇನ್ನೇನು ಇದ್ರಾಗಿಲ್ಲ. ಬಂದು ಸೀಮೋಸುಗಳನ್ನ ಎಲ್ಲ ಹೊಡೆದು ಬಡ್ದು ಇಲ್ಲಿದ್ದು ರಾಮ ರಾಮ ಮಾಡಿ ಮಡಗಲ್ಲಿರೋ ನೀನು ಅವ್ರನ್ನ ಬೇಕಾದ್ರೆ ಏನು ಶಿಕ್ಷೆ ಮಾಡಿ ನಾವು ಏನು ಮಾಡಿದ್ವಿ ಸ್ವಾಮಿ, ನಮ್ಮ ಕೈ ಜೀವ ಉಳ್ಸಂಗೆ ಇದು ಮಾಡು ಸ್ವಾಮಿ, ನಮಗೆ ರಕ್ಷಣೆ ಕೊಡು ಸ್ವಾಮಿ ನಮ್ಗೆ.
ಅಷ್ಟೇ. ನಾವು ಇನ್ನು ಇನ್ನೇನು ಇಲ್ಲ. ಎಷ್ಟು ನಷ್ಟ ಮಾಡಿ ಹಾಕ್ಬಿಟ್ರು ಸ್ವಾಮಿ ನನ್ಗೆ. ನನಗೆ ಏನು ನಮಗೇನು ಗೊತ್ತಿಲ್ಲ.
ಯಜಮಾನ್ರು ಮಾಡಿರೋ ತಪ್ಪಿಗೆ ನಮ್ಮ ಮನೆ ಮಕ್ಕಳು, ಮನೆ ಮ ಹೆಂಗಸರು, ಗಂಡಸರು, ಮನೆ ನಿಮ್ಮ ಮಕ್ಕಳನ್ನ ಯಾರನ್ನೂ ಮಡಗಲ್ಲ, ದಾರಿನಲ್ಲೇ ನಾವು ಇದು ಮಾಡ್ತೀರಿ, ಅಟ್ಯಾಕ್ ಮಾಡ್ತೀರಿ, ಸಾಯಿಸ್ತೀರಿ ಅಂತ ಜೀವ ಬೆದರಿಕೆ ಹಾಕಿ.
ನಮ್ಗೆ ಇರೋದು ಒಂದೇ ಮನೇಲಿ.
ಇರೋದು ನಮ್ಮ ಊರಲ್ಲಿ ಒಂದೇ ಮನೆ, ನಮ್ಗೆ ಯಾರು ಊರಲ್ಲಿ ರಕ್ಷಣೆ ಇಲ್ಲ. ಊರವರೆಲ್ಲ ಬಂದು ನಿಂತ್ಕೊಂಡು ನೋಡಿದ್ರೆ ಹೊರತು ಒಬ್ಬರು ಬಂದು ನಮ್ಮನ್ನು ಕಾಪಾಡಿಲ್ಲ, ಒಬ್ಬರು ಬಂದು ನಮ್ಮನ್ನು ಕಾಪಾಡಿಲ್ಲ ಸರ್.
ಅವರು ಊರವರು ಬಂದಿದ್ರು, ಹೋಗಿದ್ರು ಮೂವರು.
ಬಂದಿದ್ದು.
ಊರವರು ಬಂದು ಹೊಡೆದಿದ್ದಾರೆ. ಊರವರೆಲ್ಲ ಸಪೋರ್ಟ್ ಮಾಡಿ ಎಲ್ಲ ಮಾತಾಡಿಕೊಂಡು ನಮ್ಮ ಮೇಲೆ ಒಂದೇ ಮನೆ ಇರೋದು, ಇವ್ರನ್ನ ಇರಬಾರ್ದು, ಊರಲ್ಲೇ ಮಡಗಬಾರ್ದು ಇವ್ರನ್ನ ಅಂಥೇಳಿ ಜಾಸ್ತಿ ಜೀವ ಬೆದರಿಕೆ ಕೊಡ್ತಾ ಇದ್ದಾರೆ. ನಾವು ಹೆಂಗೆ ರಕ್ಷಣೆ ಮಾಡ್ಕೊಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಸರ್ ನಮಗೆ.
ನೀವೇ ರಕ್ಷಣೆ ನಮ್ಗೆ.
ನೀವೇ ರಕ್ಷಣೆ ಕೊಟ್ಟು ನಮ್ಗೆ ಇದು ಮಾಡ್ಬೇಕು ಸರ್.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.